ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಹೈಡ್ರೋಸಿಲ್ ಅಂತ ಆಗತ್ತೆ. ಅದು ಯಾಕಾಗತ್ತೆ ಅಂತಂದ್ರೆ ಕಿಡ್ನಿ ಮತ್ತು ಯೂರಿನರಿ ಬ್ಲಾಡರ್ನಲ್ಲಿ ಹೀಟ್ ಜಾಸ್ತಿ ಆದಾಗ ಆಗುತ್ತೆ. ಅಲ್ಲೊಂದು ಊತ ಬರುತ್ತೆ. ಹೀಟ್ ಜಾಸ್ತಿ ಆಗೋದ್ರಿಂದ ಊತ ಬಂದು ನೋವಾಗುತ್ತೆ. ಹೈಡ್ರೋಸಿಲ್ ಅಂತ ಲೋವರ್ ಅಬ್ಡಮನ್ನಲ್ಲಿ ಹೀಟ್ ಜಾಸ್ತಿ ಆದಾಗ ಆ ಥರ ಆಗುತ್ತೆ. ಯೂರಿನ್ ಪಾಸ್ ಮಾಡುವಾಗ ನೋವು ಆಗುತ್ತೆ. ಹಾಗೇನೂ ಕೂಡ ಕೆಳ ಹೊಟ್ಟೆ ಎಲ್ಲ ನೋವು ಆಗುತ್ತೆ ಅವರಿಗೆ. ಆ ಊತದ ಕಾರಣ ಆಗಲಿ. ಊತ ಯಾಕೆ ಬರುತ್ತೆ ಅಂತಂದ್ರೆ ಹೀಟ್ ಜಾಸ್ತಿ ಆಗಿರೋದ್ರಿಂದ. ನೀವು ಅದಕ್ಕೆ ಸಿಂಪಲ್ಲು ಒಂದೇ ಒಂದು ಬಣ್ಣ, ಗ್ರೀನ್ ಕಲರ್, ಎರಡೂ ಕೈ ತೋರು ಬೆರಳು, ಎರಡೂ ತೋರು ಬೆರಳು ಬುಡಕ್ಕೆ ನೀವು ಗ್ರೀನ್ ಕಲರನ್ನು ಹಚ್ಚಬೇಕು. ಎರಡೂ ತೋರು ಬೆರಳು ಬುಡಕ್ಕೆ ನೀವು ಗ್ರೀನ್ ಕಲರನ್ನು ಹಚ್ಚಬೇಕು. ಇದು ಅಗ್ನಿತತ್ವವನ್ನು ಪ್ರತಿನಿಧಿಸುವ ಬೆರಳು. ಇಲ್ಲಿ ಗ್ರೀನ್ ಕಲರ್ ಹಾಕಿದಾಗ ಇದು ಜಲತತ್ವವನ್ನು ಪ್ರತಿನಿಧಿಸುವ ಕಲರ್, ಅಂದ್ರೆ ಅಗ್ನಿತತ್ವವನ್ನು ಕಡಿಮೆ ಮಾಡ್ತಕ್ಕಂಥ ಕಲರ್. ಈಗ ನೋಡಿ, ನಾವು ಬೆಂಕಿ ಎಲ್ಲೋ ಇತ್ತು ಅಂತಂದ್ರೆ ಬೆಂಕಿ ಆರಿಸ್ಬೇಕು ಅಂತಂದ್ರೆ ನಾವು ಅದಕ್ಕೆ ನೀರು ಹಾಕ್ತೀವಲ್ಲ, ಹಾಗೆ ಇದು ನಾವು ನೀರು ಹಾಕಿದಾಗೆ ಈ ಅಗ್ನಿ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ನಾವು ಜಲತತ್ವದ ಬ ಕಲರ್ ಆದ ಗ್ರೀನ್ ಕಲರ್ ಹಚ್ಚಿದಾಗ ನಿಮ್ಗೆ ಅಲ್ಲಿ ಹೀಟ್ ಕಡಿಮೆ ಆಗುತ್ತೆ. ಹಾಗೆ ಇದೇನಂತಂದ್ರೆ ಇದು ಜಲತತ್ವವನ್ನೇ ಪ್ರತಿನಿಧಿಸುವ ಬೆರಳು. ಈ ಗ್ರೀನು ಜಲತತ್ವವನ್ನು ಜಾಸ್ತಿ ಮಾಡ್ತಕ್ಕಂಥದ್ದು. ನೀವೊಂದು ಹೀಟ್ ಆಗಿರೋದಕ್ಕೆ ಜಲತತ್ವವನ್ನು ಜಾಸ್ತಿ ಮಾಡಲಿಕ್ಕೆ, ಹೀಟ್ ಆಗಿರೋದನ್ನ ಕಡಿಮೆ ಮಾಡಲಿಕ್ಕೆ ಜಲತತ್ವವನ್ನು ಜಾಸ್ತಿ ಮಾಡ್ತೀರಾ. ಇಲ್ಲಿ ನೀ ಜಲತತ್ವದ ಕಲರು ಗ್ರೀನ್ ಹಾಕ್ತೀರಾ. ಜೊತೆಗೆ ಜಲತತ್ವವನ್ನು ಜಾಸ್ತಿ ಮಾಡಿ, ಅವಾಗ ಡಬಲ್ ಬೆನಿಫಿಟ್ ಆಗುತ್ತೆ. ಅಲ್ಲಿ ಜಲತತ್ವವನ್ನು ಜಾಸ್ತಿ ಮಾಡಿದಾಗ ನಿಮಗೆ ಬಹಳ ಬೇಗ ವಾಸಿ ಆಗುತ್ತೆ. ಇವೆರಡನ್ನು ಮಾಡ್ತಾ ಬನ್ನಿ, ನಿಮ್ಮ ಹೈಡ್ರೋಸಿಲ್ ವಾಸಿ ಆಗ್ತಾ ಬರುತ್ತೆ. ಅದು ಒಂಥರ ತುಂಬ ನೋವು ಕೊಡ್ತಕ್ಕಂಥದ್ದು. ನೀವು ಇದನ್ನ ಬೇಗ ವಾಸಿ ಮಾಡ್ಕೊಳ್ಳಿ. ಥರ ಊತ ಬಂದಿರುತ್ತೆ ಅಲ್ಲಿ, ಹಾಗಾಗಿ ಅದು ನೋವು ಆಗ್ತಾ ಇರುತ್ತೆ ಹೀಟ್ ಆಗಿರೋದ್ರಿಂದ. ಲೋವರ್ ಅಬ್ಡಮನಲ್ಲಿ ಹೀಟ್ ಆಗಿರೋದ್ರಿಂದ ಆ ಥರ ಆಗುತ್ತೆ. ಇವೆರಡು ಕಲರ್, ಇವೆರಡು ಬೆರಳಿಗೆ ಗ್ರೀನ್ ಕಲರ್ ಹಾಕು, ನಿಮ್ಮ ಹೈಡ್ರೋಸಿಲನ್ನು ವಾಸಿ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಾಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.